ಇವತ್ತು ಎರಡು ಉದ್ದೇಶಗಳಿಗಾಗಿ ನಾವಿಲ್ಲಿ ಬಂದಿದ್ದೇವೆ. ಒಂದು, ನೀವು ಪದೇ ಪದೇ ನೆನಪಿಸ್ಕೊಳ್ತಕ್ಕಂಥ ಹೆಬ್ಬಣಿಯ ನಾಗಪ್ಪ ಅವರ ಬಗ್ಗೆ ಅವರ ಮಗರಾಗಿರ್ತಕ್ಕಂಥ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಆ ಪುಸ್ತಕವನ್ನು ಒಂದಷ್ಟು ವಿದ್ಯಾರ್ಥಿಗಳಿಗೆ ಮತ್ತು ಶಾಲೆಯ ಲೈಬ್ರರಿಗೆ ಕೊಡುವಂಥದ್ದು. ಎರಡನೇದು, ಹೆಬ್ಬಣಿ ನಾಗಪ್ಪ ಅವರು ಮತ್ತು ಮಹಾತ್ಮ ಗಾಂಧೀಜಿಯವರು, ಈ ಥರ ಅನೇಕ ಸ್ವತಂತ್ರ ಹೋರಾಟಗಾರರು ಪದೇ ಪದೇ ಮಾತಾಡ್ತಾ ಇದ್ದಂಥ ಅಸ್ಪೃಶ್ಯತೆ ನಿರ್ಮೂಲನೆಯ ಬಗ್ಗೆ ಒಂದಷ್ಟು ಅರಿವನ್ನು ಮೂಡಿಸಬೇಕು, ಆ ನಿಟ್ಟಿನಲ್ಲಿ ಮಕ್ಕಳೆಲ್ಲ ಸೇರಿ ಒಂದು ಪ್ರತಿಜ್ಞೆ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ನಾವಿಲ್ಲಿ ಬಂದಿದ್ದೇವೆ. ಏನು ಅಂತಂದ್ರೆ, ನಮಗೆ ಸ್ವತಂತ್ರ ಬಂದು 70 ವರ್ಷ ಆದರೂ ಕೂಡ ನಾವು ಪದೇ ಪದೇ ಸ್ವತಂತ್ರ ಹೋರಾಟಗಾರರನ್ನ ನೆನಪಿಸ್ಕೊಳ್ತಾ ಇದ್ರು ಕೂಡ ಅವರು ಏನು ಆಶಯಗಳಿಗಾಗಿ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟರು, ಆ ಆಶಯಗಳನ್ನ ನಾವು ಈಡೇರಿಸ್ತಾ ಇಲ್ಲ. ನಾವು ಬಹಳ ಈಸಿಯಾಗಿ ನೆನಪಿಸ್ಕೊಳ್ತೇವೆ, ಮಹಾತ್ಮ ಗಾಂಧೀಜಿಯವರು ಅಸ್ಪೃಶ್ಯತೆ ವಿರುದ್ಧ ಹೋರಾಟ ಮಾಡಿದ್ರು, ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿದ್ರು, ಕುಡಿತದ ವಿರುದ್ಧ ಹೋರಾಟ ಮಾಡಿದ್ರು ಅಂತ. ಅದೇ ಆಶಯಗಳನ್ನ ನಾವು ಈಡೇರಿಸುವಂತ ಕೆಲಸ ಮಾಡ್ತಾ ಇದೀವ ಅನ್ನೋದು ದೊಡ್ಡ ಪ್ರಶ್ನೆ. ಅಂತ ದೊಡ್ಡ ಹೋರಾಟಗಾರನ ಬರೀ ಹೆಸರಿಗೆ ನೆನಪಿಸ್ಕೊಂಡ್ರೆ ಖಂಡಿತವಾಗಿಯೂ 5 ಪೈಸೆ ಪ್ರಯೋಜನ ಇಲ್ಲ. ನೀವೆಲ್ಲ ಮಕ್ಕಳಿದ್ದೀರಿ, ನಿಮ್ಮ ಮನಸ್ಸುಗಳು ಇನ್ನೂ ಸ್ವಚ್ಛವಾಗಿದ್ದಾವೆ. ಈ ವಯಸ್ಸಿನಲ್ಲಿ ನೀವು ಅನೇಕ ಪ್ರತಿಜ್ಞೆಗಳನ್ನ ಮಾಡಬೇಕಾಗಿದೆ. ನೀವು ಆ ಥರ ಪ್ರತಿಜ್ಞೆ ಮಾಡಿಲ್ಲ, ಸಂಕಲ್ಪ ಅಂತ ಕರೀತೇವೆ ಅದನ್ನ. ಸಂಕಲ್ಪ ಅಂತಂದ್ರೆ ನಾವು ಸರಿಯಾದದರ ಕಡೆಗೆ ಒಂದು ಪ್ರತಿಜ್ಞೆಯನ್ನ ಮಾಡತಕ್ಕಂಥದ್ದು. ಆ ರೀತಿಯ ಒಂದು ಸಂಕಲ್ಪವನ್ನು ಈ ವಯಸ್ಸಿನಲ್ಲಿ ಮಾಡಿಲ್ಲ ಅಂತಂದ್ರೆ ಈ ದೇಶಕ್ಕೆ ಭವಿಷ್ಯತ್ತು ಇಲ್ಲ. ಏಕೆಂತ ಎಲ್ಲಿ ನೋಡಿದ್ರು ಕುಡಿಯುವಂಥವ್ರ ಸಂಖ್ಯೆ ತುಂಬ ಹೋಗಿದೆ. ಯಾವ ಹಳ್ಳಿಗೆ ಹೋದ್ರೂ ಕೂಡ ಕುಡುಕರ ಸಂಖ್ಯೆ ಇವತ್ತು ಅಧಿಕವಾಗ್ತಾ ಇರೋದನ್ನ ನೋಡ್ತಾ ಇದ್ದೀವಿ. ಮಹಾತ್ಮ ಗಾಂಧೀಜಿಯವರ ಆಶಯಕ್ಕೆ ವಿರುದ್ಧವಾಗಿರುವಂತಹದ್ದು. ಹಾಗೇನೆ ನಾವಿವತ್ತು ಪ್ರತಿಜ್ಞೆ ಮಾಡ್ತಾ ಇದೀವಲ್ಲ ಅಸ್ಪೃಶ್ಯತೆ ಅಂತ, ಅದನ್ನು ಹೋಗ್ಲಾಡಿಸ್ಬೇಕು ಅಂತ ಯಾವ ಹಳ್ಳಿಗೆ ಹೋದ್ರೂ ಕೂಡ ನಾವು ಪದೇ ಪದೇ ಕೇಳ್ತೇವೆ. ಗಾಂಧೀಜಿಯವರು, ಅಂಬೇಡ್ಕರ್ ಅವರು, ಈ ಥರ ಬಹಳ ದೊಡ್ಡ ನಾಯಕರು ನಮ್ಮ ದೇಶದಲ್ಲಿ ಶಿಕ್ಷಣ ಸಿಕ್ಬಿಟ್ರೆ ಎಲ್ಲ ಬದಲಾಗ್ಬಿಡುತ್ತೆ ಅಂತ ಕನಸ್ಕೊಂಡಿದ್ರಲ್ಲ, ಅಂತಹ ಕನಸನ್ನ ನಾವು ಈಡೇರಿಸಿದೀವ? ಇವತ್ತು ಈ ಊರಿಗೆ ದೊಡ್ಡ ಊರಿದು, ಊರಲ್ಲಿ ಮಧ್ಯೆ ನಿಂತ್ಕೊಂಡು ಯಾರನ್ನೋ ಕೇಳಿದ್ವಿ, ಒಂದಷ್ಟು ಜನರು ಕೇಳಿದ್ವಿ, ಹೌದು ಈ ಊರಲ್ಲಿ ಎಷ್ಟು ದೇವಸ್ಥಾನ ಇದೆ, ದೇವಸ್ಥಾನ ಹೊರಗಡೆ ಹೋಗಿದ್ದೀರಾ ಅಂತ ಪುಟ್ ಪುಟ್ಟ ಮಕ್ಳು ಹೇಳ್ತಿದ್ರು. ಈ ಸ್ಕೂಲ್ಗೆ ಬರೋಕ್ಕಿಂತ ಮುಂಚೆ ಅಲ್ಲಿ ಒಂದು ಸ್ಕೂಲ್ ಹೋಗಿದ್ದೀವಿ, ಮಕ್ಕಳು ನೀವು ಎಷ್ಟು ದೇವಸ್ಥಾನ ಒಳಗಡೆ ಹೋಗಿದ್ದೀರಿ ಅಂತಂದ್ರೆ ನಾವಿನ್ನೂ ಯಾವ ದೇವಸ್ಥಾನ ಒಳಗಡೆ ಹೋಗೋಕ್ಕಾಗಿಲ್ಲ ಅಂತೇಳಿ ಅಲ್ಲಿನ 70-80% ಮಕ್ಕಳು ಕೈ ಎತ್ತಿದ್ರು. 70 ವರ್ಷ ಆಗಿದೆ ದೇಶಕ್ಕೆ ಸ್ವತಂತ್ರ ಬಂದು, ನಮ್ಮದೇ ದೇವಸ್ಥಾನ, ಸರ್ಕಾರ ಕಟ್ಟಿರುವಂತ ಮುಜರಾಯಿ ದೇವಸ್ಥಾನದ ಒಳಗಡೆ ಹೋಗಕ್ಕೆ ನಮ್ಗೆ ಸಾಧ್ಯ ಆಗಿಲ್ಲ ಅಂತಂದ್ರೆ ನಾವೇನು ಶಿಕ್ಷಣ ಕೊಟ್ಟಿದ್ದೀವಿ ಅಲ್ವಾ? ಇವೆಲ್ಲ ದೊಡ್ಡ ಪ್ರಶ್ನೆಗಳು. ನಾವಿದನ್ನ ಕೆಲವರಿಗೆ ಅದು ಹರ್ಟ್ ಆಗ್ಬೋದು, ಏನಪ್ಪಾ ಮಕ್ಕಳ ಮುಂದೆ ಇದೆಲ್ಲ ಮಾತಾಡ್ತಾರೆ, ಮಕ್ಕಳೇ ಮಾತಾಡ್ತಾ ಇರೋದು. ನಾವು ನಮ್ಮದೇ ದೇವಸ್ಥಾನ, ಸರ್ಕಾರದ ಮುಜರಾಯಿ ದೇವಸ್ಥಾನ ಒಳಗಡೆ ಹೋಗಕ್ಕಾಗಿಲ್ಲ ಅಂತಂದ್ರೆ ಎಂತ ದರಿದ್ರವಾದಂತ ವ್ಯವಸ್ಥೆಯನ್ನು ನಾವಿನ್ನೂ ಉಳಿಸ್ಕೊಂಡಿದ್ದೇವೆ ಅನ್ನುವಂಥದ್ದನ್ನ ಮಕ್ಕಳೇ ಮಾತಾಡೋ ತರ ಆಗ್ತಾ ಇದೆಯಲ್ಲ. ಆ ನೋವಿನಿಂದ ನಾವು ಈ ಪ್ರತಿಜ್ಞೆಯನ್ನು ನಿಮ್ಗೆ ಮಾಡಿಸ್ತಾ ಇದೀವಿ. ಮಕ್ಕಳ ನೀವು ಬದಲಾಗಬೇಕು. ನಿಮ್ಮ ಅಪ್ಪ ಬದಲಾಗಿಲ್ಲ, ನಿಮ್ಮ ತಾತ ಬದಲಾಗಿಲ್ಲ, ಬೇಕಾಗಿಲ್ಲ. ಅವ್ರಿಗೆ ಶಿಕ್ಷಣ ಸಿಕ್ಕಿಲ್ಲ ಅಥವಾ ಜ್ಞಾನ ಸಿಕ್ಕಿಲ್ಲ. ಕೆಲವರು ಶಿಕ್ಷಣ ಸಿಕ್ಕಿದ್ರು ಕೂಡ ಅವರಿಗೆ ವಿಜ್ಞಾನ ಸಿಕ್ಕಿರಲ್ಲ. ನಾವು ಇವತ್ತು ಒಟ್ಟಿಗೆ ವಿಜ್ಞಾನವನ್ನ ಮತ್ತೆ ಸರಿಯಾದಂತಹ ತಿಳುವಳಿಕೆಗಳನ್ನ ಒಟ್ಟಿಗೆ ಇಟ್ಕೊಂಡು ನಾವು ಇವತ್ತು ಬದಲಾಗಬೇಕಾಗಿದೆ. ಯಾರು ಯಾರ ಮನೆ ಒಳಗಡೆ ಬಂದ್ರು ಕೂಡ ಖಂಡಿತವಾಗಿ ಏನೂ ಆಗೋದಿಲ್ಲ. ನಮ್ಮ ಮನೆ ಒಳಗಡೆ ಹಿಂದೆ ಬರ್ತಿರ್ಲಿಲ್ಲ, ನಮ್ಮ ತಂದೆ ನಮ್ಮ ತಾತ ಬದಲಾಗಿರ್ಲಿಲ್ಲ. ಆದ್ರೆ ನಾನು ಯೋಚನೆ ಮಾಡಿ ನಮ್ಮ ಸುತ್ತಮುತ್ತ ಇರುವ ಎಲ್ಲ ದಲಿತರನ್ನ ನಮ್ಮ ಮನೆ ಒಳಗಡೆ ಕರೆಸಿ ನಾವು ಪ್ರವೇಶ ಮಾಡಿಸಿದ್ವಿ 10 ವರ್ಷದಿಂದ. ನಮ್ಮ ಮನೆ ಒಳಗಡೆ ಬರ್ತಿರ್ಲಿಲ್ಲ, ಇವತ್ತು ಬರ್ತಾ ಇದ್ದಾರೆ. ನಮಗೇನಾದ್ರೂ ಆಗಿದೆಯಾ? ಏನೂ ಆಗಿಲ್ಲ, ನಮ್ಗೆ ಒಳ್ಳೇದೇ ಆಗಿದೆ. ನಮ್ಮ ಮನೆ ಇಂದ ಶುರುವಾದಂಥ ಈ ಗೃಹ ಪ್ರವೇಶ ಅನ್ನೋ ಒಂದು ಕಾನ್ಸೆಪ್ಟ್ ಎಲ್ಲ ಕಡೆ ಶುರು ಮಾಡಿದ್ವಿ. 10 ವರ್ಷದಿಂದ ಕೋಲಾರ ಜಿಲ್ಲೆ ನೂರಾರು ಹಳ್ಳಿಗಳಲ್ಲಿ ನೂರಾರು ಜನ ಹೋಗಿ ಅವ್ರ ಮನೆ ಒಳಗಡೆ ಆ ಊರಿನ ದಲಿತರನ್ನ ಕರ್ಕೊಂಡು ಹೋಗ್ತಾ ಇದೀವಿ. ಎಲ್ಲೂ ಯಾರಿಗೂ ತೊಂದರೆ ಆಗಿಲ್ಲ. ತೊಂದರೆ ಆಗುತ್ತೆ ಅಂತ ಯಾರು ಹೇಳಿದ್ರೆ ಅವ್ರು ಮೂರ್ಖರೇ ಇರ್ತಾರೆ, ಮೂಢನಂಬಿಕೆ ಅಷ್ಟೇ ಅದು. ನೋಡಿ, ನಮ್ಮ ಜೊತೆ ಅಗ್ನಿ ಶಿವಪ್ಪ ಅವರು ಇದ್ದಾರೆ, ಇಲ್ಲಿ ನೋಡ್ತಾ ಇದ್ರಲ್ಲ, ಆನಂದ್ ಇದಾರಲ್ಲ, ಇವರೆಲ್ಲ ಕೂಡ ಟಚಬಲ್ ಜಾತಿಗೆ ಸೇರಿದಂತವ್ರು. ಇವರು ಕೂಡ ಹೇಳಿದ್ರು ನಮ್ಮ ಮನೆ ಒಳಗಡೆ ಕೂಡ ಈ ತರದೊಂದು ಪ್ರೋಗ್ರಾಮ್ ಮಾಡೋಣ ಅಂತ ಅಲ್ವಾ. ಅವರು ಊರಿಗೆ ಆದರ್ಶವಾಗಿ ನಿಂತಿದ್ದಾರೆ. ಅವರು ಊರಲ್ಲಿ ಯಾರ ಮನೆ ಒಳಗಡೆ ಹೋಗ್ತಿರ್ಲಿಲ್ಲ, ಆದ್ರೆ ಇವ್ರು ನಿಂತ್ಕೊಂಡ್ರು. ಬದಲಾವಣೆಗೆ ಅವರು ಸಾಕ್ಷಿಯಾಗಿದ್ದಾರೆ. ಅವ್ರು ಏನಾದ್ರು ಆಗಿದೆಯಾ? ಏನೂ ಆಗಿಲ್ಲ. ಸೊ ನಿಮ್ಮ ಮನೆ ಒಳಗಡೆ ಯಾರಾದ್ರು ಬರ್ತಾ ಇಲ್ಲ ಅಂದ್ರೆ ಕೈ ಹಿಡಿದು ಒಳಗಡೆ ಬನ್ನಿ ಅಂತ ಹೇಳಿ. ಇದು ನೀವು ಮಾಡಬೇಕಾದ ಬಹಳ ದೊಡ್ಡ ಕೆಲಸ. ಈ ಕೆಲಸವನ್ನ ಇವತ್ತಿಂದ ನೀವು ಮಾಡ್ತೀರಿ ಅನ್ನುವಂಥ ಬಹಳ ಆಸೆ ಇಟ್ಕೊಂಡು ನಾವಿಲ್ಲಿ ಬಂದಿದ್ದೇವೆ. ಅಬ್ನಿ ನಾಗಪ್ಪ, ಹೆಬ್ಬಣಿ ನಾಗಪ್ಪ, ಅಬ್ನಿ ಬೇರೆ ಹೆಬ್ಬಣಿ ಬೇರೆ. ಆ ಹೆಬ್ಬಣಿ ನಾಗಪ್ಪ ಅವರು ಬಹಳ ಆಸೆಗಳಿಟ್ಕೊಂಡು ಈ ದೇಶಕ್ಕೆ ದುಡಿದಿದ್ದಾರೆ. ಆ ಥರದ ಪುಸ್ತಕವನ್ನು ಒಂದಷ್ಟು ಜನ ಮಕ್ಕಳಿಗೆ ಕೊಡ್ತಾ ಇದ್ದೀವಿ. ಹಾಗೆ ನಾವು ಲೈಬ್ರರಿ ಒಂದಷ್ಟು ಪುಸ್ತಕ ಕೊಟ್ಟಿರ್ತೀವಿ. ಆ ಜೊತೆಗೆ ಇದೊಂದು ಒಳ ಹೊರಗು ಅನ್ನುವಂಥ 10 ವರ್ಷಗಳು ನಾವೇನು ಮಾಡ್ತಿದ್ವಿ ಅದೆಲ್ಲವನ್ನು ಸೇರಿಸಿ ಒಂದು ಪುಸ್ತಕವನ್ನ ನಿಮ್ಮ HM ಸರ್ಗೆ ಈ ಮೂಲಕ ಕೊಡ್ತಾ ಇದ್ದೀವಿ. ದಯವಿಟ್ಟು ನೀವೆಲ್ಲ ಕೂಡ ಈ ರೀತಿಯ ಸ್ವತಂತ್ರ ಹೋರಾಟಗಾರರ ಕನಸನ್ನ ನಿಜಗೊಳಿಸಬೇಕು. ಬರೀ ಬೂಟಾಟಿಕೆಗೆ ನಾನು ಎರಡು ಮಾತಾಡಿದ ಪ್ರಯೋಜನ ಇಲ್ಲ, ನಿಜವಾಗಿ ನಡ್ಕೋಬೇಕು. ಆ ನಡ್ಕೊಳ್ಳುವಂತ ಕೆಲಸ ನೀವೆಲ್ಲ ಮಾಡ್ತೀರಿ. ನಿಮ್ಮೆಲ್ಲ ಶಾಲಾ ಸಿಬ್ಬಂದಿಯವರು ಪದೇ ಪದೇ ನಾವು ಇವತ್ತೇನು ಮಾತಾಡಿ ಹೋಗ್ತಾ ಇದೀವಿ ಅದನ್ನ ನೆನಪಿಸ್ತೀರಿ. ಅದು ಸಬರಮತಿ ಅಂತ ಹೆಸರು ಬೇರೆ ಇಟ್ಕೊಂಡಿದ್ರಲ್ವಾ, ಆ ಸಬರಮತಿ ಅನ್ನುವಂಥದ್ದು ಗಾಂಧೀಜಿ ಅವರು ಸಬರಮತಿ ನದಿ ದಡದಲ್ಲಿ ಕಟ್ಟಿದಂತ ಒಂದು ಆಶ್ರಮ ಅಲ್ವಾ. ಅದರ ಆಶಯಗಳನ್ನ ನೀವೆಲ್ಲ ಕೂಡ ಈಡೇರಿಸೋದಕ್ಕೆ ಇದಕ್ಕಿಂತ ಪುಣ್ಯ ಜಾಗ ಬಹುಶಃ ನಮ್ಮ ಕೋಲಾರ ಜಿಲ್ಲೆನಲ್ಲಿ ಇನ್ನೊಂದಿಲ್ಲ. ಹಾಗಾಗಿ ಬಹುಶಃ ಆ ಪುಣ್ಯದಿಂದನೇ ಇಷ್ಟೆಲ್ಲ ಸ್ಟ್ರೆಂತು, ಆ ಹೆಸರಿನಿಂದಾನೇ, ಆ ಹೆಸರಿನ ಬಲದಿಂದಾನೇ ನೀವೆಲ್ಲ ಕೂಡ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಈ ಶಾಲೆಯಲ್ಲಿ ಉಳ್ಕೊಂಡಿರೋದು. ಸೊ ಅದೆಲ್ಲ ಕೂಡ ನೆನೆಸ್ಕೊಂಡು ಅವರೆಲ್ಲ ಆಶಯಗಳಿಗೆ ನಾವು ಜೀವ ಕೊಡುವ ಕೆಲಸವನ್ನ ಮಾಡೋಣ ಅಂತೇಳಿ ಈ ಪುಸ್ತಕವನ್ನ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ನಾನು ಅರ್ಪಿಸ್ತಾ ಇದ್ದೀನಿ. ನನ್ನ
ಸುಮಾರು ವರ್ಷಗಳಿಂದ ಹೊಟ್ಟೆಯಲ್ಲಿ ಈ ಮಲ ಮೂತ್ರ ಯಾವ ತರ ಹೆಪ್ಪುಕಟ್ಟಿರುತ್ತೆ, ಈ ದೇಶದಲ್ಲಿ ಜಾತಿ ವ್ಯವಸ್ಥೆ ಅನ್ನುವಂತ ಒಂದು ಪಿಡುಗು ಹೆಪ್ಪುಕಟ್ಟಿ ಈಗಲೂ ಅದು ನಡೀತಾನೆ ಇದೆ. ದಯವಿಟ್ಟು ಬಸವಣ್ಣವರು 12ನೇ ಶತಮಾನದಲ್ಲಿ ಹುಟ್ಟಿದಂತ ಬಸವಣ್ಣವರು, ಒಂದು ಚಿಕ್ಕ ಕತೆ ಅದು. ಬಸವಣ್ಣವರು ಯಾರೋ ಒಬ್ಬ ದಲಿತ ಹೋಗ್ಬಿಟ್ಟು ಚಪ್ಪಲಿ ತಗೊಂಡು ಹೋಗ್ತಾರೆ. ಅವ್ರ ಕಾಂಪೌಂಡ್ ಅಲ್ಲಿ ಹೋಗೋದಕ್ಕೂ ಅವ್ರಿಗೆ ಪರ್ಮಿಷನ್ ಇರೋದಿಲ್ಲ. ಆದ್ರೆ ಅಲ್ಲಿ ಕಾಂಪೌಂಡ್ ಹತ್ರ ಇಡಬೇಕು, ಆ ಬಸವಣ್ಣವ್ರ ತಾಯಿ ಒಳಗಡೆ ತಗೊಂಡು ಹೋಗ್ಬೇಕು. ಬಸವಣ್ಣವ್ರ ತಾಯಿಯವ್ರಿಗೆ ಸುಮಾರು 11 ವರ್ಷ ಬಸವಣ್ಣವ್ರಿಗೆ ಆಗಿರುತ್ತೆ ವಯಸ್ಸು. ಆ ಬಸವಣ್ಣ ಹೇಳ್ತಾರೆ ತಾಯಿಗೆ, ಅಮ್ಮ ಚಪ್ಪಲಿ ಒಳ್ದಿದ್ ಮಾತ್ರ ಅದೇನೋ ಮೂತ್ರ ಗಂಜಲ ಹಾಕಿ ಎತ್ಕೊಂಡು ಒಳಗ್ ಬರ್ತೀರಾ, ಆ ಮನುಷ್ಯನ ಯಾಕಮ್ಮ ಒಳಗಡೆ ಕರ್ಕೊಳ್ಳೋದಿಲ್ಲ ಅಂತ ಕೇಳ್ತಾರೆ ತಾಯಿಗೆ. 11ನೇ ವರ್ಷದಲ್ಲಿ ಬಸವಣ್ಣ ಜ್ಞಾನ ಇದೆ ನೋಡಿ ಅವ್ರಿಗೆ ಯಾವ ತರ ಇರುತ್ತೆ ಅಂತೇಳಿ ಬುದ್ಧಿ. ಆ ತಾಯಿ ಹೇಳ್ತಾರೆ, ಅವರು ಅನಿಷ್ಟಪ್ಪ ಮಾಂಸ ಅದು ಇದು ತಿಂತಾರೆ, ಒಳಗ್ ಬರೋದಕ್ಕೆ ಅವ್ರಿಗೆ ಅವಕಾಶ ಇಲ್ಲ ಅಂತ ಹೇಳ್ತಾರೆ ತಾಯಿ ಆದವರು. ಆದ್ರೆ ಚಪ್ಪಲಿನ ಮಾತ್ರ ಅದ್ರ ಮೇಲೆ ಒಂದಷ್ಟು ಗಂಜಲ ಹಾಕ್ಬಿಟ್ಟು ಒಳಗಡೆ ಎತ್ಕೊಂಡ್ ಬಂದಿಲ್ಲಮ್ಮ, ಆ ಮನುಷ್ಯನ್ಗೂ ಒಂದಷ್ಟು ಗಂಜಲ ಹಾಕಿ ಒಳಗಡೆ ಕರ್ಕೋಬೋದಲ್ಲ. ಮಾಂಸ ತಿನ್ನೋ ಬೆಕ್ಕು ಇಡೀ ಮನೆಯೆಲ್ಲ ಹೋರಾಟ ಮಾಡುತ್ತೆ, ನಮ್ಮ ಮನೆಯಲ್ಲೆಲ್ಲ ಓಡಾಡ್ತದೆ. ಆದ್ರೆ ಆ ಮನುಷ್ಯನಿಗೆ ಯಾಕಮ್ಮ ಅಧಿಕಾರ ಇಲ್ಲ? ಆ ಗಂಜಲ ಆ ಮನುಷ್ಯನ ಮೇಲೆ ಹಾಕ್ಬಿಟ್ಟು ಒಳಗಡೆ ಕರ್ಕೋಬೋದಲ್ವಾ ಅಂತ 11ನೇ ವರ್ಷದಲ್ಲೇ ಬಸವಣ್ಣವರು ತಾಯಿಗೆ ತಿಳುವಳಿಕೆ ಹೇಳ್ತಾರೆ. ಹಾಗಾಗಿ ದಯವಿಟ್ಟು ಜಾತಿ ವ್ಯವಸ್ಥೆ ಬಿಡಬೇಕು, ಎಲ್ಲಾರು ಮನುಷ್ಯರನ್ನ ಮನುಷ್ಯರ ತರ ನೋಡ್ಬೇಕು, ನಾವೆಲ್ಲ ಸಮಾನರು ಅಂತ ಭಾವಿಸ್ಬೇಕು.
ಅಮಾನವೀಯ ಮತ್ತು ಕಾನೂನು ಬಾಹಿರ ಅಸ್ಪೃಶ್ಯ ಆಚರಣೆಗಳನ್ನು ತಿರಸ್ಕರಿಸುತ್ತೇನೆ. ಸಮಾನತೆ ಮತ್ತು ಸ್ವಾತಂತ್ರ್ಯದ ಹಕ್ಕು ಎಲ್ಲರಿಗೂ ಇದೆ ಎಂದು ಒಪ್ಪಿ ಇತರರಿಗೂ ತಿಳಿಸುತ್ತೇನೆ.